Shankara Shashidhara ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರ.
ಸರ್ಕಾರ ಹಾಗೂ ವಿಶೇಷವಾಗಿ ನಮ್ಮ ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರು ಮತ್ತೊಮ್ಮೆ ಜನಾಂಗಕ್ಕೆ ಮತ್ತು ಪ್ರತಿಯೊಬ್ಬರಿಗೂ ಕರ್ನಾಟಕದಲ್ಲಿ ಇವರ ಹೆಸರು ಮತ್ತೆ ಚಿರಋಣಿಯಾಗಿ ಉಳಿಯುವಂತೆ ಒಂದು ಕೆಲಸವನ್ನು ಮಾಡಿದ್ದಾರೆ. ನಾವು ಸದಾ ನಮ್ಮ ಜನಾಂಗದವರು, ನಮ್ಮ ಆಡಳಿತ ಮಂಡಳಿಯವರು ಹಾಗೂ ಪ್ರತಿಯೊಬ್ಬರು ಅವರಿಗೆ ಸದಾ ಚಿರಋಣಿಯಾಗಿರುತ್ತೇವೆ. ಹಾಗಾಗಿ ಇವತ್ತಿನ ದಿನ ಬಹು ವಿಶೇಷವಾದ ದಿನ. ಸುಮಾರು 5,000 ಜನ ನಮ್ಮ ಜನಾಂಗದವರು ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಊಟದ ವ್ಯವಸ್ಥೆ ಆಗಿದೆ. ತುಂಬಾ ಸಂಭ್ರಮ ಆಚರಣೆಯನ್ನು ಒಂದು ಹಬ್ಬದ ರೀತಿಯಲ್ಲಿ ಇವತ್ತು ನಾವು ಆಚರಣೆ ಮಾಡ್ಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮವನ್ನು. ಮತ್ತೊಮ್ಮೆ ಹೇಳುತ್ತೇನೆ, ಕರ್ನಾಟಕ ಸರ್ಕಾರಕ್ಕೂ ಹಾಗೂ ನಮ್ಮ ರಾಮಲಿಂಗಾರೆಡ್ಡಿ ಅವರಿಗೂ ನಮ್ಮೆಲ್ಲರ ಒಂದು ಅಭಿನಂದನೆಯನ್ನು ನಾನು ನಿಮ್ಮ ಮುಖಾಂತರ ಸಲ್ಲಿಸುತ್ತಿದ್ದೇನೆ.
ಸರ್, ಈ ಹೊಸ ಹೊಸ ಜವಾಬ್ದಾರಿಗಳು ತಮ್ಮ ಮೇಲೆ ಬಂದಿದೆ, ತಾವು ಅಧ್ಯಕ್ಷತೆ ವಹಿಸಿದ್ದೀರಿ. ಸರ್, ಮುಂಬರುವ ದಿನಗಳಲ್ಲಿ ಯಾವ ರೀತಿ ಇದನ್ನ ಕ್ರಮೇಣವಾಗಿ ಮುಂದುವರಿಸ್ಕೊಳ್ತೀವಿ?
ಸರ್, ಈಗ ಇದ್ರದ್ದು ಒಂದು ಆಶಯ ಅಥವಾ ಧ್ಯೇಯ ನಮ್ಮ ದೊಡ್ಡಣ್ಣ ಶೆಟ್ಟರ್ದು ಏನಿತ್ತು ಅಂದ್ರೆ, ವಿದ್ಯಾಭ್ಯಾಸ ಕೊಡಬೇಕು ನಮ್ಮ ಜನಾಂಗದವರಿಗೂ ಹಾಗೂ ಪ್ರತಿಯೊಬ್ಬರಿಗೂ ಒಂದು ವಿದ್ಯಾಭ್ಯಾಸ ಕೊಡಬೇಕು ಅನ್ನೋದೇ ಅವರ ಒಂದು ಆಶಯ. ಆ ನಿಟ್ಟಿನಲ್ಲಿ ನಾವು ಇನ್ನು ಮುಂದೆ ಕಾರ್ಯೋನ್ಮುಖರಾಗ್ತೀವಿ. ಈಗ ಇವತ್ತು ಒಂದು ಕಾಲೇಜು ಬಿಲ್ಡಿಂಗ್ ಒಂದು ಶಂಕುಸ್ಥಾಪನೆ, ಭೂಮಿ ಪೂಜೆ ಕೂಡ ನೆರವೇರಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನಂತ ಒಂದು ಕಟ್ಟಡಗಳನ್ನು ಕಟ್ಟಿ ವಿಶೇಷವಾದ ಕೋರ್ಸ್ಗಳನ್ನು ತಂದು ವಿದ್ಯಾಭ್ಯಾಸಕ್ಕೆ ಒತ್ತು ನೀಡಿ ನಾವು ಸಂಸ್ಥೆಯನ್ನು ಆ ಒಂದು ನಿಟ್ಟಿನಲ್ಲಿ ತಗೊಂಡು ಹೋಗ್ಬೇಕು ಅಂತ ನಮ್ಮ ಒಂದು ಪ್ರಯತ್ನ.
ಸರ್, ದೊಡ್ಡಣ್ಣ ಶೆಟ್ಟಿ.
ಯೋಜನೆಗಳಲ್ಲಿ ಈ ಡಾಂಬರೀಕರಣ ಆಗಲಿ, ಮೂಲಸೌಕರ್ಯ ಕಾರ್ಯಗಳನ್ನು ಕಲಶಪಾಳ್ಯದಲ್ಲಿ ಇದನ್ನು ಮಾಡುವಂಥ ಸ್ಥಿತಿಗತಿ ಮುಂದೆ ಬರುತ್ತಾ ಸರ್ ನಿಮಗೆ?
ಇವತ್ತು ನೀವು ನೋಡಿದಾಗೆ ನಿನ್ನೆ ಈ ಒಂದು ಕಾರ್ಯಕ್ರಮಕ್ಕೆ ಚೀಫ್ ಮಿನಿಸ್ಟರ್ ಇವರು, ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಬರೋದಿತ್ತು. ಬಟ್ ಅನಿವಾರ್ಯ ಕಾರಣಗಳಿಂದ, ಅರಸೀಕೆರೆ ಕಾರ್ಯಕ್ರಮ ಇದ್ದಿದ್ದರಿಂದ ಅದು ಸಾಧ್ಯವಾಗಲಿಲ್ಲ. ಅವ್ರು ಬರ್ತಾರೆ ಅಂತ ತಿಳಿಯುತ್ತಿದ್ದಂಗೆ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಸ್ವಚ್ಛತೆ ಕಾರ್ಯ ಆಗಲಿ ಅಥವಾ ಡಾಂಬರೀಕರಣ ಅದೆಲ್ಲ ನಡೆದಿದೆ. ಒಂದು ಕೆಲಸದಲ್ಲಿ ನಾವು ಬಿಬಿಎಂಪಿ ಅವ್ರ ಗೊತ್ತು ಕೂಡ ಅವಾಗವಾಗ ನಾವು ಅವರ ಒಂದು ಸೇವೆಯನ್ನು ಪಡೆದುಕೊಳ್ಳಕ್ಕೆ ನಮ್ಮ ಎಲ್ಲ ಪ್ರಯತ್ನಗಳನ್ನು ಪಟ್ಟು ಸುತ್ತಮುತ್ತ ಇರುವ ಒಂದು ವಾತಾವರಣ ಅಥವಾ ಡಾಂಬರೀಕರಣ ಇದನ್ನೆಲ್ಲಾನು ನಾವು ಮಾಡಿಸ್ಬೇಕು ಅನ್ನೋ ಪ್ರಯತ್ನ ಸತತವಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ನಮ್ದೊಂದು ಆಸೆ ಇದೆ, ಒಂದು ಸ್ಟ್ಯಾಚು, ಈಗ ಹೆಂಗೆ ಕೆಂಪೇಗೌಡರ ಪ್ರತಿಮೆ ಇದೆಯಲ್ಲೋ ಆ ತರದ್ದು ಒಂದು ದೊಡ್ಡಣ್ಣ ಇದು ಶೆಟ್ಟರದ ಒಂದು ಪ್ರತಿಮೆ ಮಾಡಬೇಕು ಅಂತ ನಮ್ಮ ಪ್ರಯತ್ನ ಇದೆ.
ಎಸ್, ಪ್ರತಿಮೆ. ಸರ್, ಈಗ ನಿಮ್ಮ ಸಮುದಾಯಕ್ಕೆ ಏನು ಸಂದೇಶ ಬಿಡಿ ಸರ್ ಈ ಒಂದು ಐತಿಹಾಸಿಕ ಸ್ಥಳ?
ಸಮುದಾಯಕ್ಕಿಷ್ಟೇ, ನಮ್ಮೆಲ್ಲರ ಒಂದು ಆರಾಧ್ಯ ದೈವರ ಒಂದು ಚಿರ ಸ್ಥಾಯಿ ಉಳಿಯುವಂತ ಒಂದು ಕಾರ್ಯ ಆಗಿದೆ. ಇದನ್ನ ನಾವೆಲ್ಲರೂ ಸಂಭ್ರಮಿಸೋಣ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜನಾಂಗದವರೆಲ್ಲ ಅಥವಾ ನಮ್ಮ ಸಮುದಾಯದವರೆಲ್ಲ ಒಟ್ಟುಗೂಡಿ ಇನ್ನಷ್ಟು ಮತ್ತಷ್ಟು ಕಾರ್ಯಗಳನ್ನು ಮಾಡುವ ಒಂದು ಶಕ್ತಿ ನಮಗೆಲ್ಲರಿಗೂ ತುಂಬಿ ನಾವೆಲ್ಲರೂ ಪಾಲ್ಗೊಂಡು ಒಳ್ಳೆ ಈಗ ತಾನೇ ನಾವು ಇನ್ನೊಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಈ ಆಗಸ್ಟ್ 15 ಅಥವಾ ಜನವರಿ 26 ಏನು ಲಾಲ್ಬಾಗಲ್ಲಿ ಫ್ಲವರ್ ಶೋ ನಡೆಯುತ್ತೆ, ಅದ್ರದ್ದು ಒಂದು ಥೀಮ್ ಬೇಸಲ್ಲಿ ಮಾಡ್ತಾರೆ. ಮೊನ್ನೆ ಬಸವಣ್ಣ ಅವ್ರದ್ದಾಗಿತ್ತು, ಈ ಕಿತ್ತೂರು ರಾಣಿ ಚೆನ್ನಮ್ಮದೇನೋ ಮಾಡ್ತಾರೆ ಸಲ್ಲಿಸಿ ನಮ್ಮ ರಾಮಲಿಂಗಾರೆಡ್ಡಿ ಅವ್ರಿಗೂ ಸುದರ್ಶನ್ ಅವರು ಮನವಿ ಮಾಡಿದ್ದಾರೆ. ಅದೊಂದಾದ್ರೆ ನಮಗೆ ಇನ್ನಷ್ಟು ಸಂತೋಷ.
ಬಲ ಕೊಡುತ್ತೆ.